ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಮತ್ತೊಂದು ವಿಧವಾದ ವಶೀಕರಣ ಯಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಯಂತ್ರ ಪ್ಲಸ್ ಮಂತ್ರ ಎರಡು ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಇದಕ್ಕೆ ಬರೀ ಅವ್ರ ಹೆಸರಿದ್ದರೆ ಸಾಕು, ಮತ್ತೆ ಒಂದು ತಾಮ್ರದ ತಗಡು, ಪಂಚಲೋಹದ ತಗಡಾಗ್ಬೋದು ಇಲ್ಲ ತಾಮ್ರದ ತಗಡಾಗ್ಬೋದು, ಇವೆರಡಿದ್ರೆ ಸಾಕು ಸ್ನೇಹಿತರೆ. ನೀವು ಅಂದ್ಕೊಂಡಿದ್ದು ನೆರವೇರಿಸ್ಕೊಳ್ಬೋದು, ಅಂದರೆ ನಿಮ್ಮ ಆಸೆ ಈಡೇರಿಸ್ಕೊಳ್ಬೋದು. ನೀವು ಯಾರನ್ನ ಇಷ್ಟಪಡ್ತೀರೋ ಅವ್ರು ನಿಮ್ಮ ಕೈ ವಶ ಮಾಡ್ಕೊಳ್ಬೋದು, ವಶೀಭೂತರನ್ನ ಮಾಡ್ಕೊಳ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ, ಮತ್ತು ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏನೂ ಇಲ್ಲ, ನೀವು ಒಂದು ತಾಮ್ರದ ತಗಡು ಇಲ್ಲ ಅಂದರೆ ಒಂದು ಪಂಚಲೋಹದ ತಗಡು ತಂದು ಇಟ್ಕೊಳ್ಳಿ ಸ್ನೇಹಿತರೆ. ಇಟ್ಕೊಂಡು ನಾನು ಏನು ನಿಮಗೆ ಡಿಸ್ಪ್ಲೇ ಮೇಲೆ ಯಂತ್ರ ಕೊಡ್ತಾ ಇದ್ದೀನೋ ಆ ಯಂತ್ರನ ಬರೆದು ಆ ಯಂತ್ರದ ಸೆಂಟ್ರ್ನಲ್ಲಿ ದೇವದತ್ತ ಅಂತ ಕಾಣ್ತಾ ಇದೆ. ಆ ದೇವದತ್ತನ ತೆಗೆದು ಅಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸ್ರನ್ನ ಹಾಕಿ ಸ್ನೇಹಿತರೆ. ಅವ್ರ ಹೆಸ್ರನ್ನ ಬರೆದು ಬಿಟ್ಟು ನೀವು ಆ ಯಂತ್ರಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿ ಸ್ನೇಹಿತರೆ, ಒಂದು ಬಟ್ಟಲಿನಲ್ಲಿ ಹಾಲು ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಆ ತಾಮ್ರದ ತಗಡನ್ನು ಯಂತ್ರ ಎಲ್ಲ ಬರೆದು ಆದ ಮೇಲೆ ಪೂಜಾ ಪುನಸ್ಕಾರ ಎಲ್ಲ ಮುಗಿದ ಮೇಲೆ ಅದನ್ನು ಹಾಲಿನ ಬಟ್ಲಲ್ಲಿ ಇಟ್ಬಿಡಿ ಸ್ನೇಹಿತರೆ. I mean ಅದ್ರ ಒಳಗಡೆ ಹಾಕ್ಬಿಡಿ ಸ್ನೇಹಿತರೆ. ಅದ್ರ ಒಳಗಡೆ ಹಾಕಿ 1 ಅವರ್ 2 ಅವರ್ ಬಿಟ್ಬಿಡಿ ಸ್ನೇಹಿತರೆ. 2 ಅವರ್ ಆದ ಮೇಲೆ ಆ ಹಾಲಿನಿಂದ ಬಟ್ಲೊಳಗೆ ಏನಿದೆಯೋ ಅದು ಯಂತ್ರ, ಅದನ್ನು ಹಾಗೆ ಬಟ್ಲಲ್ಲಿ ಹಿಡ್ಕೊಂಡು ನಾನಿವಾಗ ನಿಮ್ಗೆ ಏನು ಹೇಳ್ತೀನೋ ಆ ಮಂತ್ರನ ನೀವು 52 ಸಾರಿ ಹೇಳಬೇಕು ಸ್ನೇಹಿತರೆ. 52 ಟೈಮ್ಸ್. ಆ ಮಂತ್ರನೂ ಕೂಡ ನಾನು ನಿಮಗೆ ಡಿಸ್ಪ್ಲೇಲಿ ಕೊಡ್ತೀನಿ ಸ್ನೇಹಿತರೆ. ಮಂತ್ರ ಹೀಗಿದೆ: ದೇವ ದೇವ ಗಣಾಧ್ಯಕ್ಷ ಸುರಾಸುರ ವಂದಿತ ಅಮುಕ ಮಹಾವಶ್ಯ ಯಾವ ಜೀನಂ ಕುರು ಕುರು. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ದೇವ ದೇವ ಗಣಾಧ್ಯಕ್ಷ ಸುರಾಸುರ ವಂದಿತ ಅಮುಕಂ ಮಹಾವಶ್ಯ ಯಾವಜ್ಜಿನಂ ಕುರು ಕುರು. ಇಲ್ಲಿ ಅಮುಕ ಅಂತ ಏನು ಹೇಳಿದ್ನೋ ಅಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸ್ರನ್ನ ಹಾಕಿ ಸ್ನೇಹಿತರೆ. ಹಾಕ್ಬಿಟ್ಟು 52 ಸಾರಿ ಹೇಳಿದ ಮೇಲೆ ಆ ತಾಮ್ರದ ತಗಡು ಹಾಲಿನಿಂದ ತೆಗೆದುಬಿಟ್ಟು ಅದನ್ನು ಫೋಲ್ಡ್ ಮಾಡಿಟ್ಕೊಂಡು ಯಾವುದಾದ್ರೂ ಒಂದು ತಾಯಿತದಲು ಹಾಕಿ ಧರಿಸ್ಕೊಳ್ಳಿ ಸ್ನೇಹಿತರೆ. I mean ನೀವು ಕತ್ತಲ್ಲಿ ಹಾಕೊಳ್ಳಿ ಸ್ನೇಹಿತರೆ. ಕತ್ತಲ್ಲಿ ಹಾಕೋಬೋದು, ಸೊಂಟದಲ್ಲಿ ಕಟ್ಕೋಬೋದು. ಅದು ಮಾಡಿ ನೋಡಿ ಸ್ನೇಹಿತರೆ, ಕೇವಲ 11 ದಿನದ ಒಳಗೆ ನಿಮ್ಗೆ ಯಾರು ವಶೀಭೂತ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರು ಹಾಗೆ ಆಗ್ತಾರೆ. ಇದು ಸತಸಿದ್ಧ ಸ್ನೇಹಿತರೆ, ಆಯಿತಾ? ಇದನ್ನು ಬುಧವಾರ ದಿನ ಮಾತ್ರ ಮಾಡಬೇಕು ಸ್ನೇಹಿತರೆ. ಓಂ ಗಂ ಗಣಪತಾಯೇ ನಮಃ ಅಂತ ಹೇಳಿ ಶುರು ಮಾಡಿ ಇದನ್ನು ಮಾಡಿ, ಯಾಕಾಗಲ್ಲ ನೋಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಮಸ್ಕಾರ.